ಇದು ನಮ್ಮ ಮನೆಯಲ್ಲಿ ಆದದ್ದು Dragon Fruit. ಇದು ಹೂ ಬಿಟ್ಟು ಒಂದು ತಿಂಗಳಾಗಬೇಕು ಇದರ ಫಸಲು ಬರಲಿಕ್ಕೆ. ಈಗ ನಾನು ನಿಮಗೆ ಕೊಯ್ದು ತೋರಿಸ್ತೇನೆ. ಇದು ಮೆಕ್ಸಿಕಾನ್ ರೆಡ್, ಇದು ಕಾಣಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ. ತುಂಬ ಖುಷಿ ಆಗ್ತದೆ, ತಿನ್ಬೇಕಂತಿಲ್ಲ, ನೋಡ್ತಾ ಇದ್ದೇನೆ ಒಂದು ಖುಷಿ. ಮೇಲೆ ಒಂದು ಬೋರ್ ಆಗುವಾಗ ಬಂದು ಟೆರೆಸ್ ಮೇಲೆ ನಿಂತು ನೋಡ್ಬೋದು, ತಿನ್ಬೋದು. ಮಕ್ಕಳಿಗೂ ಕೂಡ ಖುಷಿ ನಮ್ಮ ಮನೆಯಲ್ಲಿ ಆದದ್ದು ಅಂತ.
ಮನೆಯ ಟೆರೆಸ್ ತುಂಬ Dragon Fruit ಬೆಳೆದಂತಹ ದಂಪತಿ. ಹೌದು, Mangaluru ಇನ ಅಂಬ್ಲಮೊಗರು ಎನ್ನುವಂತಹ ಪ್ರದೇಶದಲ್ಲಿರುವಂತಹ ಸಾಜಿದಾ ಮತ್ತು ಅಹ್ಮದ್ ಕಬೀರ್ ಎನ್ನುವಂತಹ ದಂಪತಿ ತಮ್ಮ ಮನೆಯ ಮೇಲೆ Dragon Fruit ಬೆಳೆದು ಯಶಸ್ವಿಯಾಗಿದ್ದಾರೆ. 50ಕ್ಕೂ ಹೆಚ್ಚು ಕೆಜಿ ಈ Dragon Fruit ಬೆಳೆದು ತಮ್ಮ ಮನೆಯವರಿಗೂ ಮತ್ತು ಇತರರಿಗೂ ಕೊಡುವುದಲ್ಲದೆ ಮಾರ್ಕೆಟಿಗೂ ಕೊಟ್ಟು ಉತ್ತಮ ಆದಾಯ ಗಳಿಸ್ತಾ ಇದ್ದಾರೆ. ಎರಡು ವೆರೈಟಿಯಲ್ಲಿ ಬೆಳೆದಂತಹ ಈ ಒಂದು Dragon Fruit ಬಿಳಿ ಮತ್ತು ಗುಲಾಬಿ ಬಣ್ಣದ್ದಾಗಿದೆ. ಮನಸ್ಸಿದ್ರೆ ಏನು ಬೇಕಾದರೂ ಮಾಡಲು ಸಾಧ್ಯ ಎನ್ನುವುದಕ್ಕೆ ಈ ಒಂದು ದಂಪತಿ ಸಾಕ್ಷಿಯಾಗಿದ್ದಾರೆ.
ನಮಗಾಗಿ ಮಾಡಿದ್ದು, ಜಾಸ್ತಿ ಆದರೆ ಸೇಲ್ ಮಾಡುವ ಅಂತ. ಇದು ಸಣ್ಣ ವಯಸ್ಸಿನವರಿಂದ ದೊಡ್ಡವರಿಗೂ ಕೂಡ ತಿನ್ಬೋದು, ಹಲ್ಲಿಲ್ಲದವರಿಗೆ ತಿನ್ಬೋದು. ತುಂಬ ಸಾಫ್ಟ್ ಆಗಿದೆ. ನಾವೀಗ ಬೆಳೆಯಲಿಕ್ಕೆ ಸ್ಟಾರ್ಟ್ ಮಾಡಿ 1 ವರ್ಷ 2 ತಿಂಗಳಾಯಿತು. ಮೂಲತಃ ನಾವೊಂದು ಕೃಷಿ ಕುಟುಂಬದಿಂದ ಬಂದಿದ್ದೇವೆ. ನಮ್ಮ ತಂದೆಯವರಿಗೆ ತುಂಬ ಅವಾರ್ಡೆಲ್ಲ ಬಂದಿದೆ. ಹಾಗೆ ನಮಗೆ ಕೂಡ ಒಂದು ಆಸಕ್ತಿ ಇತ್ತು ಮಾಡಬೇಕಂತ. ಆದರೆ ಜಾಗದ ಪ್ರಾಬ್ಲಮಿಂದ ನಮಗೆ ಹಾಗೆ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಒಂದು ಐಡಿಯಾ ಬಂತು, ಟೆರೆಸ್ ಖಾಲಿದೆ ಅಲ್ಲ, ಇಲ್ಲಿ ಮಾಡುವ ಅಂತ. ಮಾಡಿ ಈಗ ಸಕ್ಸಸ್ ಆಗಿದೆ, ತುಂಬ ಖುಷಿ ಆಗ್ತಾ ಇದೆ. ಎಲ್ಲರಿಗೊಂದು ಮಾದರಿ ಆಗಬೇಕಂತ ಆಸಕ್ತಿ ಇದೆ. ಬೆಲೆ ಈಗ ಒಂದು 20-25 ಡ್ರಮ್ಮಲ್ಲಿ ಬೆಳೆದಿದ್ದೇವೆ. ಎಲ್ಲ ಸೆಕೆಂಡ್ ಹ್ಯಾಂಡ್ ಸಾಮಾನನ್ನು ತಂದಿದ್ದೇವೆ. ಆದರೆ ತುಂಬ ಖರ್ಚೇನೂ ಇಲ್ಲ, ಹಾಗೆ ರೋಗ ಏನೂ ಇಲ್ಲ, ತುಂಬ ಸುಲಭವಾಗಿ ಮಾಡ್ಬೋದು. ಯಾರು ಹೆಂಗಸರಿಗೆ ಕೂಡ ಮಾಡ್ಬೋದು. ಮತ್ತು ಸಿಟಿಯಲ್ಲಿ ಎಲ್ಲ ಜಾಗ ಇಲ್ಲದವರಿಗೆ ಈಗ ಟೆರೆಸಲ್ಲಿ ಮಾಡಿ ತೋರಿಸ್ಬೋದು, ಮಾಡ್ಬೋದು. ಹಾಗೆ ತುಂಬ ಖುಷಿ ಆಗ್ತಾ ಇದೆ. ನೆನೆಸಿದ್ದರಿಂದ ಜಾಸ್ತಿ ಇದು ಬಂದಿದೆ, ಫಲ ಬಂದಿದೆ, ಅದರಿಂದ ತುಂಬ ಖುಷಿ ಆಗ್ತದೆ. ಇದು ಮೆಕ್ಸಿಕನ್ ರೆಡ್ ಅಂತ ಹೇಳಿ, ಆದರೆ ತುಂಬ ಟೇಸ್ಟ್ ಆಗಿದೆ. ಜ್ಯೂಸ್ ಮಾಡ್ಬೋದು, ಹಾಗೆ ತಿನ್ಬೋದು. ಕ್ಯಾಲರಿ ಕಡಿಮೆ ಇರೋದರಿಂದ ಡಯಟಲ್ಲಿ ಕೂಡ ಉಪಯೋಗಿಸ್ಬೋದು. ಡೆಂಗ್ಯೂ ಜ್ವರ ಬಂದಾಗ ಬ್ಲಡ್ಡಲ್ಲಿ ಪ್ಲೇಟ್ಲೆಟ್ ಅಂಶ ಕಡಿಮೆ ಇರುವಾಗ ಇದನ್ನು ತಿಂದರೆ ಪ್ಲೇಟ್ ಅಂಶ ಜಾಸ್ತಿ ಆಗ್ತದೆ ಅಂತ ಕೂಡ ಹೇಳ್ತಾರೆ. ಹಾಗೆ ತುಂಬ ಉಪಯೋಗ ಇದೆ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ತದೆ. ನಿರೀಕ್ಷೆಗಿಂತ ಜಾಸ್ತಿ ಬಂದಿದೆ. ಮೊದಲೆಲ್ಲ ನೆಗೆಟಿವಿಟಿ ಮಾಡಿದರು, ಇದೊಂದು ಆಗುವ ವಿಷಯವ, ಹೋಗುವ ವಿಷಯವ, ಟೆರೆಸಲ್ಲಿ ಏನು ಮಾಡೋದು, ಮನೆ ಒಡೆಯಬೋದು, ಹಾಗೆ ಹೀಗೆ ಅಂತ. ಈಗ ತುಂಬ ಖುಷಿ ಆಗ್ತಾ ಇದೆ. ನಾವು ನೆನೆಸಿಕ್ಕಿಂತ ಜಾಸ್ತಿ ಬಂದಿದೆ. ಈಗ ಒಂದು 20-25 ಡ್ರಮ್ಮಲ್ಲಿ ಮಾಡಿದ್ದೇವೆ. ತುಂಬ ಮಣ್ಣೇನಿಲ್ಲ, ಸ್ವಲ್ಪ ಮಣ್ಣು ಮತ್ತು ಕಹಿಬೇವಿನ ಹಿಂಡಿ ಹಾಗೆ ಕುರಿಯ ಗೊಬ್ಬರವನ್ನು ಹಾಕಿದ್ದೇವೆ. ಅದರಿಂದ ತುಂಬ ಖರ್ಚೇನಿಲ್ಲ. ನಾವು ಅದನ್ನೇ ನೋಡಬೇಕು, ನೀರಿನ ತುಂಬ ಏನು ಬೇಡ. 15 ದಿವಸಕ್ಕೊಮ್ಮೆ ನೀರು ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಹಾಗೆ ಮತ್ತು ಈ ವರ್ಷದ ಮಳೆಯಿಂದಾಗಿ ಸ್ವಲ್ಪ ಇದಾಗಿದೆ, ಹೂಗಳೇನು ಪಾಲಿನೇಷನ್ ಆಗಲಿಕ್ಕೆ ಇದಾಗಲಿಲ್ಲ. ರಾತ್ರಿ 9 ಗಂಟೆಗೆ ಹೂವು ಅರಳ್ತದೆ, ಬೆಳಿಗ್ಗೆ ಆಗುವಾಗ ಅದು ಮುಚ್ಚುತ್ತದೆ. ಅದರ ನಡುವೆ ಪಾಲಿನೇಷನ್ ಆಗಬೇಕು, ಜೇನುನೊಣಗಳೆಲ್ಲ ಬಂದು. ಅದರಿಂದ ಈ ವರ್ಷದ ಮಳೆಯಿಂದ ಸ್ವಲ್ಪ ಬಾಡಿ ಹೋಗಿದೆ. ಮಳೆ ಜಾಸ್ತಿ ಅಲ್ಲ, ಅವತ್ತು ಒಂದು ದಿವಸ ಮಳೆ ಇಲ್ಲದಿದ್ದರೆ ಸಾಕು ರಾತ್ರಿಯಿಂದ ಬೆಳಗಾಗುವವರೆಗೆ. ಮತ್ತೆ ಮಳೆ ಬಂದರೆ ಏನು ಪ್ರಾಬ್ಲಮ್ ಇಲ್ಲ.
ಅದು ತುಂಬ ಹೂ ಬಿಟ್ಟಿತ್ತು, ಒಂದು 100-150 ಹೂವು ಹಾಗೆಯೇ ಹೋಯಿತು ಈ ಪ್ರಾಬ್ಲಮಿಂದಾಗಿ, ಮಳೆಯ ಪ್ರಾಬ್ಲಮ್ನಿಂದಾಗಿ. ಮತ್ತು ಇದು ಜೂನ್ ಜುಲೈಯಿಂದ ನವೆಂಬರ್ ತನಕ ಸದಾ ಇದರಲ್ಲಿ ಫಲ ಕೊಡ್ತಾ ಇರುತ್ತದೆ. ಆದ್ದರಿಂದ ತುಂಬ ಖುಷಿ ಖುಷಿ ಆಗ್ತದೆ ಮನೆ ಮೇಲೊಂದು ಹೊಸತಾಗಿ ಮಾಡುವಾಗ.
ಈ ಒಂದು Dragon Fruit ನಾವು ನೆಲದಲ್ಲಿ ಮಾಡಬೇಕಂತ ಒಂದು ಪ್ಲ್ಯಾನ್ ಇತ್ತು. ನೆಲದಲ್ಲಿ ಬಿಸಿಲು ಕಡಿಮೆ ಇದ್ದ ಕಾರಣ ನಾವು ಟ್ಯಾರಸ್ ಮೇಲೆ ಮಾಡುವಂತ ಒಂದು ಪ್ಲ್ಯಾನ್ ಮಾಡಿದ್ದೇವೆ. Malaysian red dragon fruit ಅಂತ ಇದನ್ನು ನಾವು ಮಾಡಿ ಈಗ ಫಲ ಬಂದು ಯಶಸ್ವಿಯಾಗಿದೆ. ಇಷ್ಟರ ತನಕ ಹೇಳಿದರೆ ಮೊದಲೊಂದು 10-15 ಹೂ ಬಿಡ್ತಿತ್ತು. ಈಗ ಒಂದು ತಿಂಗಳ ಹಿಂದೆ ಸಾಧಾರಣ ಒಂದು 30 kg ಹೂ ಬಂದಿದೆ. 30 kgಯಲ್ಲಿ ಒಂದು 10 kg ನಾವು ಇಟ್ಟು ಒಂದು 20 kg ನಾವು ಸೇಲ್ ಮಾಡಿದ್ದೇವೆ. ಕೆ ಜಿಗೆ ಒಂದು 150 140 ತಗೊಂಡು ತಗೊಳ್ತಾರೆ ಅವರು. ನಡುವಾಗ ನಮಗೊಂದು ಧೈರ್ಯ ಇರಲಿಲ್ಲ, ಆಗ್ತದೆ ಈಗ ಎಲ್ಲ ಆಗ್ಬೋದಂತ. ಎಲ್ಲರೂ ನಮ್ಮನ್ನು ಹೀಗೆ ಒಂದು ಈ ಥರ ನೋಡ್ತಿದ್ರು, ಆಗುದಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಈಗ ನೋಡುವಾಗ ನಾವು ಚಿಂತಿಸಿಗಿಂತ ಜಾಸ್ತಿ ಆಗಿದೆ. ಈಗ ಕಾಣುವಾಗ ಒಂದು ಖುಷಿ ಆಗ್ತಿದೆ.